ವೀಕ್ಷಕರೇ, ಏನು ಈ ಒಂದು ಚೂರಲ್ಮಲ ಮತ್ತೆ ಮುಂಡಕೈ ಅನ್ನುವಂತಹ ಒಂದು ಜಾಗದಲ್ಲಿ ಭೀಕರವಾಗಿರುವಂತಹ ನೆರೆ ಬಂದು, ಅಂದರೆ ಗುಡ್ಡ ಕುಸಿದು ಒಂದು ಅಪಘಾತ ನಡೆಯಿತು. ಇದರ ಮೂಲ ಸ್ಥಾನಕ್ಕೆ ಹೋಗುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇಲ್ಲಿಗೆ ಹೋಗಬೇಕಾದ್ರೆ ಎಕ್ಸಾಕ್ಟ್ ಆದಂತಹ ಒಂದು ದಾರಿ ಇಲ್ಲ, ಏನೋ ಒಂದು ಇಟಾಚಿ ಸಿಕ್ತು, ಅದನ್ನು ಹತ್ಕೊಂಡು ಹೋಗುವಂತಹ ಪ್ರಯತ್ನ ಮಾಡ್ತೇನೆ. ನೋಡೋಣ ಆ ಒಂದು ಜಾಗದಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ, ಅಲ್ಲಿನ ಪರಿಸ್ಥಿತಿ ಇವಾಗ ಹೇಗಿದೆ ಎಂಬುದನ್ನು ನೋಡ್ಕೊಂಡು ಬರೋಣ.
ಇದು ಮುಂಡಕೈ. ವಯನಾಡು ದುರಂತದಲ್ಲಿ ಸರ್ವಸ್ವವನ್ನು ಕಳೆದುಕೊಂಡ ಊರುಗಳಲ್ಲಿ ಇದು ಒಂದು. ದೂರದಲ್ಲಿ ಕಾಣ್ತಾ ಇರೋದು ಇಲ್ಲಿ ನಡೆದ ಭೀಕರ ದುರಂತದ ಉಗಮ ಸ್ಥಳ. ಇದೇ ಜಾಗದಲ್ಲಿ ಗುಡ್ಡ ಕುಸಿದು ಎರಡು ಊರುಗಳನ್ನ ಸರ್ವನಾಶ ಮಾಡಿ ಇದೀಗ ನೀರು ನಿರಾಳವಾಗಿ ಹರಿತಾ ಇದೆ. ದುರಂತ ನಡೆದ ಸ್ಥಳದ ಸುತ್ತಲೂ ಕಣ್ಣು ಹಾಯಿಸಿದಷ್ಟು ಹಚ್ಚ ಹಸಿರಾಗಿ ಹರಡಿರುವ ಟೀ ಎಸ್ಟೇಟ್, ಹಬ್ಬಿಕೊಂಡಿರುವ ಪಶ್ಚಿಮ ಘಟ್ಟಗಳ ಶ್ರೇಣಿ. ಇಲ್ಲೀಗ ಕಾಣೆಯಾದವರ, ಮೃತಪಟ್ಟವರ, ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಕಾಡು ದಾರಿ ಹಿಡಿದವರ ಶೋಧ ಕಾರ್ಯ ನಡೆಯುತ್ತಿದೆ. ಭಾರತೀಯ ಭೂಸೇನೆ, N D R F, S D R F, T D R F, S D T R F ಪಡೆಗಳು ಮತ್ತು ಕರಾವಳಿ ಕಾವಲು ಪಡೆ, ಅರಣ್ಯ ಕಾವಲು ಪಡೆಯ ಸಿಬ್ಬಂದಿಗಳು ಹಾಗೂ ನಾಡಿನ ಉತ್ಸಾಹಿ ಗೆಳೆಯರ ಬಳಗ, ಬೇರೆ ಬೇರೆ ಪಕ್ಷ, ಸಾಮಾಜಿಕ ಸಂಘಟನೆಗಳಿಗೆ ಸೇರಿದ ಯುವಕರು ಹುಡುಕಾಟದಲ್ಲಿ ನಿರತರಾಗಿದ್ದಾರೆ. ಈಗಾಗಲೇ ಪತ್ತೆಯಾದ ಮೃತದೇಹಗಳ ಸಂಖ್ಯೆ ಮುನ್ನೂರ ಐವತ್ತು ದಾಟಿದೆ. ಅಂದಾಜು ಐನೂರಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಸುಮಾರು ಎರಡು ಸಾವಿರ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ರವಾನಿಸಲಾಗಿದೆ. ಈಗಷ್ಟೇ ಈ ಜಾಗಕ್ಕೆ ಮಲಯಾಳಂ ನಟ Mohanlal, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ವಾದ್ರಾ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ದುರಂತದಲ್ಲಿ ಎಲ್ಲವನ್ನೂ ಕಳೆದುಕೊಂಡವರಿಗೆ ಸಾಂತ್ವನ ನೀಡಲು ಪ್ರಯತ್ನಿಸಿ ಹೋಗಿದ್ದಾರೆ. ಒಂದಷ್ಟು ಮನೆಗಳಲ್ಲಿ ಮಕ್ಕಳು ಉಳಿದುಕೊಂಡಿದ್ದರೆ ಪೋಷಕರು ಮೃತಪಟ್ಟಿದ್ದಾರೆ. ಇನ್ನೊಂದಷ್ಟು ಮನೆಗಳಲ್ಲಿ ಪೋಷಕರು ಉಳಿದು ತಮ್ಮ ಮಕ್ಕಳನ್ನ ಕಳೆದುಕೊಂಡಿದ್ದಾರೆ. ಪ್ರವಾಸಿಗರ ಸ್ವರ್ಗ ಎಂದೇ ಕರೆಸಿಕೊಂಡಿದ್ದ ವಯನಾಡಿನ ದೃಶ್ಯ ಭಾಗಶಃ ನರಕ ಸದೃಶ್ಯವಾಗಿದೆ. ಮನೆ, ಜಾಗ ಹಾಗೂ ತಮ್ಮವರನ್ನ ಕಳೆದುಕೊಂಡವರು ಸಹಾಯ ಹಸ್ತದ ನಿರೀಕ್ಷೆಯಲ್ಲಿದ್ದಾರೆ.